Hi friends, welcome back to my channel. ಇವತ್ತು ನಾವು ಒಂದೊಳ್ಳೆ ಗರಂ ಮಸಾಲ ಪೌಡ್ರನ್ನ ಮನೆಯಲ್ಲೇ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಗರಂ ಮಸಾಲ ಪೌಡ್ರು ಮಾಡೋಕ್ಕೆ ಏನೇನು ಪದಾರ್ಥ ಬೇಕಂತ: ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಬೆಟ್ಟದ ಹೂವು, ಏಲಕ್ಕಿ, ಜಾಪತ್ರೆ ಹೂವು, ಸೋಂಪು, ಸಾಜೀರಿಗೆ, ಜಾಕಾಯಿ 2, ನೋಡಿ ಈ ಥರ ಮರಾಠಿ ಕಾಯಿ ಎಲ್ಲವನ್ನು ಬರಬರ. ನೋಡಿ, ಇವಾಗ ಒಂದು ಒಳ್ಳೆ ಗರಂ ಮಸಾಲ ಪೌಡ್ರು ಮನೆಯಲ್ಲೇ ಮಾಡೋದನ್ನ ಅತಿ ಸುಲಭವಾಗಿ ನಾವು ತೋರಿಸ್ತೀವಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಮರಾಠಿ ಕಾಯಿ, ಸಾಜೀರಿಗೆ, ಸೋಂಪು, ಜಾಕಾಯಿ, ಜಾಪತ್ರೆ ಹೂವು, ಏಲಕ್ಕಿ, ಬೆಟ್ಟದ ಹೂವು, ಅನಾನಸ್ ಹೂವು, ಪಲಾವ್ ಎಲೆ ಇವನ್ನೆಲ್ಲ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಬನ್ನಿ ಇವಾಗ ಡ್ರೈ ರೋಸ್ಟ್ ಮಾಡೋಣ. ನೋಡಿ, ಪಲಾವ್ ಎಲೆ, ಒಂದು ಸ್ವಲ್ಪ ಹುರ್ಕೊಬೇಕು. ಡ್ರೈ ರೋಸ್ಟ್ ಮಾಡ್ಕೊಬೇಕು. ಇವಾಗ ಇದಾಗಿದೆ ನೋಡಿ. ಇವಾಗ ಇದನ್ನು ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಬೇಕು. ನೋಡಿ, ಇವಾಗ ಎಲ್ಲವನ್ನ ಹಾಕಿ ಒಂದು ಸ್ವಲ್ಪ ಡ್ರೈ ರೋಸ್ಟೇ ಮಾಡ್ಕೊಬೇಕು.
ನೋಡಿ, ಇವಾಗ ಆಗಿದೆ ಇದು. ಇವಾಗ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಪೌಡ್ರು ಮಾಡ್ಕೊಬೇಕು. ಇವಾಗ ಒಂದು ಸ್ವಲ್ಪ ತರ್ತರಿಯಾಗಿ ಪೌಡ್ರು ಮಾಡ್ಕೊಬೇಕು. ನೋಡಿ, ಈ ಥರ ತರ್ತರಿಯಾಗಿ ಪೌಡ್ರು ಮಾಡ್ಕೊಬೇಕು. ನೋಡಿ, ಜಾಕಾಯಿನ ಈ ಥರ ಕುಟ್ಕೊಳ್ಬೇಕು. ನೋಡಿ, ಗರಂ ಮಸಾಲ ಪೌಡ್ರು ರೆಡಿಯಾಗಿದೆ. ಬಾತ್ಗೆ, ಪಲಾವ್ಗೆ ಎಲ್ಲದಕ್ಕೂ ಮನೆಯಲ್ಲೇ ಮಾಡ್ಕೊಬೋದು ನೀವು ಗರಂ ಮಸಾಲ ಪೌಡ್ರು. ನೋಡಿ, ಎಲ್ಲದಕ್ಕೂ ಇದು ಹಾಕೊಬೋದು garam masala powder. Thank you for watching. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.